ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಬ್ರಹ್ಮಚೈತನ್ಯ ಸ್ವಾಮಿ ಗೋಂದಾವಲೇಕರ್ Maharaj ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಪ್ರಪಂಚದಲ್ಲಿ ರಾಮನು ಕರ್ತ ಎಂಬ ಭಾವನೆಯಿರಬೇಕು. ಭಗವಂತನು ಆನಂದ ಸ್ವರೂಪನಾಗಿರುತ್ತಾನೆ. ಭಗವಂತನ ಈ ಆನಂದವು ಉಪಾಧಿರಹಿತವಾಗಿರುತ್ತದೆ. ಭಗವಂತನ ಹಾಸ್ಯ ಮುಖದ ಧ್ಯಾನ ಮಾಡಬೇಕು. ಮನುಷ್ಯನು ಪ್ರತಿಯೊಂದರಲ್ಲಿ ಆನಂದವನ್ನೇ ಹುಡುಕುತ್ತಾನೆ. ಶೆಕೆಯಾಗುತ್ತಿರುವಾಗ ಗಾಳಿ ಬೀಸಿದರೆ ಮನುಷ್ಯನಿಗೆ ಹಿತವೆನಿಸುತ್ತದೆ. ಮಳೆ ಬರತೊಡಗಿದರೆ ಇನ್ನು ವಾತಾವರಣವು ತಣ್ಣಗಾಗುತ್ತದೆ ಎಂದು ಅನಿಸುತ್ತದೆ. ಯಾವುದೇ ರೀತಿಯಿಂದಾದರೂ ಮನುಷ್ಯನು ಆನಂದವನ್ನು ಸಂಗ್ರಹಿಸುವ ಪ್ರಯತ್ನ ಮಾಡುತ್ತಾನೆ. ಮನುಷ್ಯನಿಗೆ ಹಸಿವೆಯಾದಾಗ ಊಟ ಮಾಡಿದರೆ ಅವನ ಹೊಟ್ಟೆ ತುಂಬುತ್ತದೆ ಹಾಗೂ ಅದರಿಂದ ಅವನಿಗೆ ಆನಂದವಾಗುತ್ತದೆ. ಆದರೆ ಹಸಿವೆ ಆದಾಗ ವಿಷ ಉಂಡರೆ ಅದರಿಂದ ಆನಂದವಾಗುವುದರ ಬದಲು ಮರಣ ಬರುತ್ತದೆ. ನಮ್ಮದು ಕೂಡ ಹೀಗೆಯೇ ಆಗುತ್ತದೆ. ನಾವು ವಿಷಯಗಳಿಂದ ಆನಂದ ಪಡೆಯ ಬಯಸುತ್ತೇವೆ, ಆದರೆ ಅವು ಬಾಧಕವಾಗುತ್ತದೆ. ಒಬ್ಬ ಮನುಷ್ಯನಿಗೆ ಹೊಟ್ಟೆಯಲ್ಲಿ ಜಂತುಗಳಾದಾಗ ಅವನಿಗೆ ಕೇವಲ ಬಹಳಷ್ಟು ತಿನ್ನಿಸುವುದರಿಂದ ಅದು ಅವನ ಶರೀರಕ್ಕೆ ಪೋಷಕವಾಗದೆ ಕೇವಲ ಜಂತುಗಳೇ ಬೆಳೆಯುತ್ತವೆ. ಅದರಂತೆ ನಾವು ಸತ್ಕರ್ಮಗಳನ್ನು ಮಾಡುತ್ತಿರುವಾಗ ಮನಸ್ಸಿನಲ್ಲಿ ವಿಷಯಗಳ ಪ್ರೇಮ ಇಟ್ಟುಕೊಂಡಿದ್ದರೆ ಆ ಸತ್ಕರ್ಮಗಳಿಂದ ವಿಷಯಗಳೇ ಪೋಷಿಸಲ್ಪಟ್ಟವುಗಳಾಗಿ ಸಮಾಧಾನವು ಸಿಗಲು ಶಕ್ಯವಾಗುವುದಿಲ್ಲ. ಆದ್ದರಿಂದ ಕರ್ತವ್ಯ ಬುದ್ಧಿಯಿಂದ ಕರ್ಮ ಮಾಡಬೇಕು. ಅಂದರೆ ಆ ಕರ್ಮಗಳು ಬಾಧಕವಾಗುವುದಿಲ್ಲ. ಮನುಷ್ಯನು ತನ್ನ ಜೀವನದಲ್ಲಿ ಯಾವ ವ್ಯವಸಾಯ ಮಾಡುತ್ತಾನೆಯೋ ಅದರೊಂದಿಗೆ ಅವನು ತದ್ರೂಪನಾಗಿ ಬಿಡುತ್ತಾನೆ. ಉದಾಹರಣೆಗೆ, ವಕೀಲರು ತಮ್ಮ ವ್ಯವಸಾಯದೊಂದಿಗೆ ಎಷ್ಟು ತದ್ರೂಪರಾಗಿರುತ್ತಾರೆಂದರೆ ಸಾಯುವ ಸಮಯದಲ್ಲಿಯೂ ವಾದವನ್ನೇ ಮಾಡುತ್ತಿರುತ್ತಾರೆ. ನೌಕರಿ ಮಾಡುವವರು ಆ ನೌಕರಿಯೊಂದಿಗೆ ಎಷ್ಟು ತದ್ರೂಪರಾಗಿರುತ್ತಾರೆಂದರೆ ಅವರು ಸ್ವಪ್ನದಲ್ಲಿಯೂ ತಮ್ಮನ್ನು ನೌಕರರೆಂದೇ ತಿಳಿಯುತ್ತಾರೆ.
ಕರ್ಮಗಳನ್ನು ಹೇಗೆ ಮಾಡಬೇಕೆಂದರೆ ಆ ಕರ್ಮಗಳಿಂದ ಬೇರೆಯಾಗಿದ್ದು ಮಾಡಬೇಕು. ಮದುವೆಯ ಸಂಭ್ರಮವನ್ನು ನೋಡಬೇಕು, ಆನಂದ ಪಡಬೇಕು, ಉಂಡಿ ತಿನ್ನಬೇಕು. ಆದರೆ ಮದುವೆ ಬೇರೆಯವರದೆಂದು ತಿಳಿಯಬೇಕು. ತಮ್ಮ ಮಗನದಾಗಲಿ ಅಥವಾ ಮಗಳದಾಗಲಿ ಎಂದು ತಿಳಿಯಬಾರದು. ಹೀಗೆ ತಿಳಿದರೆ ಬೀಗರ ವ್ಯವಸ್ಥೆಯ ಚಿಂತೆ ಹತ್ತುತ್ತದೆ ಅಥವಾ ವರದಕ್ಷಿಣೆಯ ಕಡೆಗೆ ಗಮನ ಹೋಗುತ್ತದೆ. ಇದರಿಂದ ಮನಸ್ಸಿಗೆ ದುಃಖವೇ ಆಗುತ್ತದೆ. ಕರ್ಮ ಮಾಡದೆ ಯಾರಿಗೂ ಇರಲು ಬರುವುದೇ ಇಲ್ಲ. ಯಾರಿಗಾದರೂ ಶಿಕ್ಷೆ ಕೊಡುವುದಕ್ಕಾಗಿ ಸ್ವಲ್ಪವೂ ಅಲುಗಾಡಕೂಡದು, ಕೈ ಕಾಲು ಕಣ್ಣಿನ ರೆಪ್ಪೆಗಳನ್ನು ಕೂಡ ಅಲುಗಾಡಿಸಬಾರದು ಎಂದು ಹೇಳಿದರೆ ಅದು ಅವನಿಗೆ ಶಕ್ಯವಾಗುವುದಿಲ್ಲ. ಅದರಂತೆ ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಏನಾದರೊಂದು ಕರ್ಮ ನಡೆದೇ ಇರುತ್ತದೆ. ಭಗವಂತನ ಸೃಷ್ಟಿಯ ವ್ಯವಸ್ಥೆಯೇ ಹೀಗಿರುತ್ತದೆ. ಕರ್ಮ ಮಾಡದ ಹೊರತು ಗತ್ಯಂತರವೇ ಇಲ್ಲ. ಆದರೆ ಆ ಕರ್ಮಗಳನ್ನು ರಾಮನು ಕರ್ತ ಅಂದರೆ ರಾಮನೇ ಮಾಡುತ್ತಿರುವುದು ಎಂಬ ಭಾವನೆಯನ್ನು ಮರೆತು ಮಾಡಿದರೆ ಅವು ಬಾಧಕವಾಗುತ್ತವೆ. ಮನುಷ್ಯನು ಸಾಯುವವರೆಗೂ ಮುಂದಿನ ಜನ್ಮದ ಸಿದ್ಧತೆಯನ್ನು ಮಾಡುತ್ತಲೇ ಇರುತ್ತಾನೆ. ಆದ್ದರಿಂದ ದೇಹದಿಂದ ಕರ್ಮ ಮಾಡುವಾಗಲೂ ಕರ್ತ ನಾನು ಅಲ್ಲ ಎಂದು ತಿಳಿದುಕೊಂಡೇ ಕರ್ಮ ಮಾಡಬೇಕು. ನಮಗೆ ಕರ್ಮ ಮಾಡದ ಹೊರತು ನೆಮ್ಮದಿಯಾಗುವುದಿಲ್ಲ. ಆದರೆ ನಾವು ವ್ಯರ್ಥವಾಗಿ ಫಲದ ಆಶೆ ಮಾಡುತ್ತಿರುತ್ತೇವೆ. ನಾವು ಫಲದ ಆಶೆಯನ್ನು ಬಿಟ್ಟು ಕರ್ಮ ಮಾಡತೊಡಗಿದೆವೆಂದರೆ ಕರ್ಮ ಮಾಡುತ್ತಿರುವಾಗಲೂ ಸಮಾಧಾನ ಪ್ರಾಪ್ತವಾಗುತ್ತದೆ. ಪ್ರಪಂಚದಲ್ಲಿ ಎಲ್ಲರಿಗಾಗಿ ಎಲ್ಲವನ್ನೂ ಮಾಡಬೇಕು. ಆದರೆ ಮನಸ್ಸಿನಲ್ಲಿ ನಾನು ರಾಮನವನು ಇರುತ್ತೇನೆ ಎಂಬ ಅಖಂಡ ಸ್ಮರಣೆಯನ್ನು ಇಟ್ಟುಕೊಳ್ಳಬೇಕು. ಅಂದರೆ ಅವನ ನಾಮದಲ್ಲಿ ಇರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.